ಈ ದೇವಾಲಯಕ್ಕೆ ಮಹಿಳೆಯರು ಹೋದರೆ ಶಾಪ ಖಂಡಿತ. ಸಾವಿರಾರು ವರ್ಷಗಳ ಹಿಂದೆ ರಹಸ್ಯ ನಿಮಗೆ ಗೊತ್ತಾ? ಹಾಗಾದರೆ ಆ ದೇವಾಲಯ ಯಾವುದು, ಆ ದೇವಾಲಯ ಎಲ್ಲಿದೆ ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೀವು ಮೊದಲು ನೋಡ್ಬೋದು. ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಭಕ್ತರೇ, ನೀವು ಇಂತಹ ದೇವಾಲಯದ ಬಗ್ಗೆ ಕೇಳಿದ್ದೀರಾ? ಅಲ್ಲಿ ಮಹಿಳೆಯರು ಕಾಲಿಟ್ಟರೆ ಶಾಪ ಖಂಡಿತ. ಆದರೆ ಇದಕ್ಕೆ ನಿಜವಾದ ಕಾರಣವೇನು? ಅದು ಒಂದು ಶಾಪವೇ ಅಥವಾ ಒಂದು ಪುರಾತನ ನಂಬಿಕೆಯಾಗಿದೆಯೇ? ಇವತ್ತು ನೀವು ಕೇಳಲಿದ್ದೀರಿ ಶಬರಿಮಲೆ ಅಯ್ಯಪ್ಪನ ಹಿಂದೆ ಲುಕಾಗಿರುವ ಶಾಪದ ರಹಸ್ಯ. ಅಯ್ಯಪ್ಪನ ಜನ್ಮ ಮತ್ತು ಬ್ರಹ್ಮಚರ್ಯ ಶಕ್ತಿ. ಅಯ್ಯಪ್ಪನು ಮಹಾವಿಷ್ಣು ಮತ್ತು ಮೋಹಿನಿಯ ಮಗ. ಅವರು ಶಾಶ್ವತ ಬ್ರಹ್ಮಚಾರಿ, ಅಂದರೆ ಜೀವನ ಪೂರ್ತಿಯಾಗಿ ವಿವಾಹ ಅಥವಾ ಕಾಮನೆಗಳಿಂದ ದೂರವಿರುವ ಶಕ್ತಿಶಾಲಿ ರೂಪ. ಶಕ್ತಿ ಮತ್ತು ಶಿಸ್ತುಗಳಿಂದ ತುಂಬಿರುವ ಈ ದೇವರು ತಪಸ್ಸಿನಲ್ಲಿ ಸದಾ ನಿರತರಾಗಿರುತ್ತಾರೆ. ಅಯ್ಯಪ್ಪನು ಒಂದು ಧೂರ್ತನೆಯ ಸಂಹಾರ ಮಾಡಿದ ನಂತರ ಅವಳಿಂದ ನಾನು ಪುನಃ ಹುಟ್ಟುವವರೆಗೆ ನಿನ್ನ ಜೊತೆ ಬಾಳಬೇಕು ಎಂಬ ಆಶೀರ್ವಾದವನ್ನು ಪಡೆದಿದ್ರಂತೆ. ಆದರೆ ಅಯ್ಯಪ್ಪನು ಬ್ರಹ್ಮಚಾರಿ ಎಂಬುದರಿಂದ ಅವರು ಅವಳಿಗೆ ನಾನು ವಿವಾಹಿತನಾಗುವುದು ಮಹಿಳೆಯರು ನನಗೆ ಪೂಜೆ ನಿಲ್ಲಿಸಿದಾಗ ಮಾತ್ರ ಎಂದು ಆಶೀರ್ವಾದ ನೀಡುತ್ತಾರೆ. ಇದರಿಂದಾಗಿ ಅಯ್ಯಪ್ಪನ ದೇವಾಲಯದಲ್ಲಿ 10ರಿಂದ 50 ವಯಸ್ಸಿನ ಮಹಿಳೆಯರು ಪೂಜೆ ಮಾಡುವುದಿಲ್ಲ. ಸ್ಥಳೀಯ ನಂಬಿಕೆಯ ಪ್ರಕಾರ ಒಂದು ಕಾಲದಲ್ಲಿ ದೇವಾಲಯದ ಒಳಗೆ ಮಹಿಳೆಯರು ಪ್ರವೇಶಿಸಿದಾಗ ದೇವಾಲಯದ ಸುತ್ತ ಹೆಣ್ಣು ಮಕ್ಕಳಿಗೆ ಅನಾಹುತಗಳು ಸಂಭವಿಸಿದವು. ಇದರಿಂದ ಮಹಿಳೆಯರು ಹೋದರೆ ಶಾಪ ಖಂಡಿತ ಎಂಬ ಮಾತು ಜನಗಳಲ್ಲಿ ಹರಡಿತು. ಈ ನಂಬಿಕೆ ಇಂದು ಹಲವು ಜನರ ಭಯ ಭಕ್ತಿಯಿಂದ ಕೂಡಿದೆ. ಇಂದಿನ ಕಾಲದಲ್ಲಿ ಇದು ಸಾಮಾಜಿಕ ಚರ್ಚೆಯ ವಿಷಯವಾಗಿದೆ.
ಧರ್ಮ, ನಂಬಿಕೆ ಮತ್ತು ಸಾಮಾಜಿಕ ಸಮಾನತೆ ನಡುವೆ ಇರುವ ಸಮತೋಲನವೇ ಮುಖ್ಯವಾಗಿದೆ. ಆದರೆ ಇಂತಹ ನಂಬಿಕೆಗಳು ಭಕ್ತರ ಭಾವನೆ, ದೇವರ ಶಕ್ತಿ ಮತ್ತು ಶ್ರದ್ಧೆಗೆ ಸಂಕೇತವಾಗಿವೆ. ದೇವರ ಶಕ್ತಿ ನಂಬಿಕೆಯ ಮೇಲೆ ನೆಲೆಯಾಗಿದೆ. ನಾವಿದನ್ನು ತೀಕ್ಷ್ಣವಾದ ಶ್ರದ್ಧೆ ಮತ್ತು ಸಂಸ್ಕೃತಿಯಿಂದ ನೋಡಬೇಕು. ಈ ದೇವಾಲಯದ ಹಿಂದೆ ಒಂದು ಶಕ್ತಿ ಇದೆ. ಅದು ನಂಬಿದವನು ನುಡಿದಂತೆ ಫಲ ನೀಡುತ್ತದೆ. ಅಯ್ಯಪ್ಪನು ತಪಸ್ಸಿನಲ್ಲಿ ನಿರತರಾಗಿ ಅವರ ಧ್ಯಾನವನ್ನು ಗೊಂದಲಗೊಳಿಸುವ ಯಾವುದೇ ಕಾಮನೆ ಅಥವಾ ಮೃದು ಭಾವನೆಗಳು ನಾಶವಾಗಬೇಕು ಎಂದು ನಂಬಿಕೆ ಇದೆ. ಈ ಕಾರಣದಿಂದಾಗಿ ಅವರು ತಮ್ಮ ದೇವಸ್ಥಾನದ ಪ್ರವೇಶವನ್ನೇ ನೈತಿಕ ಶುದ್ಧತೆಯ ಕ್ಷೇತ್ರವನ್ನಾಗಿ ಪೋಷಿಸಿದರು. ದಿನದಲ್ಲಿ ಒಂದೇ ಬಾರಿಗೆ ಭಜನೆ ಮಾಡಬೇಕು. ಶುದ್ಧ ಬಟ್ಟೆ ಧರಿಸುವುದು, ನಿತ್ಯ ಜಪ ದೀಪಾರಾಧನೆ ಮಾಡಬೇಕು. ಕಾಮನೆಗಳಿಂದ ಸಂಪೂರ್ಣ ಮುಕ್ತ ಜೀವನಗೊಳ್ಳಬೇಕು. ಈ ತಪೋಶಕ್ತಿ ಉಳಿಯಬೇಕೆಂದರೆ ಅಲ್ಲಿ ವಯಸ್ಕ ಮಹಿಳೆಯರು ಅಡ್ಡಿಯಾಗಬಾರದು ಎಂಬ ದೃಢ ನಂಬಿಕೆ ಇದೆ. ಮಲ್ಲಿಕಾಪುರಂ ದೇವಿಯು ಅಯ್ಯಪ್ಪನಿಗೆ ಮದುವೆ ಸೂಚಿಸಿದಂತೆ. ಆದರೆ ಅಯ್ಯಪ್ಪನು ತಲೆಯಲ್ಲಿ ತಟ್ಟಿದಂತೆ ಹೇಳಿದರು. ನಾನು ಎಲ್ಲ ಭಕ್ತರಿಗೆ ಇಚ್ಛೆ ಇಡುವ ಪ್ರಸ್ಥಾತನಾಗಿರುವ ನನ್ನನ್ನು ಪೂಜಿಸುವ ಮಹಿಳೆಯರು ಇಲ್ಲದ ದಿನ ನಿನ್ನೊಂದಿಗೆ ವಿವಾಹವಾಗುತ್ತೇನೆ ಎಂದು ಹೇಳುತ್ತಾರೆ. ಇದರಿಂದ ಮಲ್ಲಿಕಾಪುರಂ ದೇವಿ ಅಯ್ಯಪ್ಪನ ಬಲಭಾಗದಲ್ಲಿ ಕುಳಿತಿದ್ದಾಳೆ. ಸರ್ವಸ್ವಗಳಿಂದ ಇಂದಿನವರೆಗೆ ಅವರ ಬ್ರಹ್ಮಚರ್ಯ ಪೂರ್ಣವಾಗುತ್ತಾ ಎಂದು ಕಾಯುತ್ತಾಳೆ. ನಾನು 41 ದಿನದ ವ್ರತದ ನಂತರ ಅಯ್ಯಪ್ಪನ ದರ್ಶನಕ್ಕೆ ಹೋದಾಗ ನನ್ನ ಜೀವನವೇ ಬದಲಾಗುತ್ತೆ. ನನ್ನ ಸಾಲ ಮುಕ್ತವಾಯಿತು, ಮನೆಯ ಕಲಹ ಕೊನೆಗೊಂಡಿತು. ಅಯ್ಯಪ್ಪನ ಶಕ್ತಿ ಅನುಭವಿಸಿದವನಿಗೆ ಮಾತ್ರ ಗೊತ್ತಿರುತ್ತದೆ. ಇದು ಶಾಪವೋ ನಿಯಮವೋ ನಂಬಿಕೆಯಾಗಿದೆಯೋ ತೀರ್ಮಾನ ನಿಮ್ಮದು. ಆದರೆ ನಂಬಿದವರು ಎಷ್ಟೋ ಜನರು ಅಯ್ಯಪ್ಪ ಎಂದು ಕೂಗಿ ಹೊಸ ಜೀವನವನ್ನು ಪಡೆದಿದ್ದಾರೆ.
ಪ್ರತಿಯೊಬ್ಬ ಪುರುಷ ಭಕ್ತನು ಅಯ್ಯಪ್ಪ ದರ್ಶನಕ್ಕೆ ಹೋಗುವುದಕ್ಕೆ ಮೊದಲು 11 ದಿನಗಳ ವ್ರತ ಮಾಡಬೇಕು. ಆ ವ್ರತದಲ್ಲಿ ಮದ್ಯಪಾನ ಸೇವನೆಗಳಿಂದ ದೂರವಿರಬೇಕು. ತಲೆಗೆ ಕಪ್ಪು ಬಟ್ಟೆ, ಕಾಲಿಗೆ ಬೂಟು ಇಲ್ಲ ತವಕ ತಪಸ್ಸು ಮತ್ತು ಶಕ್ತಿ ಹೊಂದಿದ ವ್ರತ ಮಾಡಬೇಕು. ಪ್ರತಿದಿನ ಬೆಳಗ್ಗೆ ಸಂಜೆ ಪ್ರಾರ್ಥನೆ ಮಾಡಬೇಕು. ಈ ರೀತಿಯ ಗಂಭೀರ ನಿಯಮಗಳ ಮಧ್ಯೆ ಅವಿವಾಹಿತ ಬ್ರಹ್ಮಚಾರಿ ದೇವರಿಗೆ ಮಹಿಳೆಯರ ದರ್ಶನವು ತಪಸ್ಸಿಗೆ ಅಡ್ಡಿಯಾಗುತ್ತದೆ ಎಂಬ ನಂಬಿಕೆಯು ಪ್ರಬಲವಾಗಿದೆ. ಒಂದು ಕಾಲದಲ್ಲಿ ಊರಿನ ಬಡ ಮಹಿಳೆ ತನ್ನ ಮಗನ ಆಸೆಗೆ ದೇವಾಲಯಕ್ಕೆ ಹೋಗಿದ್ದಳು. ಅವಳು ದೇವರ ದರ್ಶನ ಮಾಡಿದ ದಿನದಿಂದ ಅವರ ಮನೆಯ ಆರ್ಥಿಕ ಪರಿಸ್ಥಿತಿ ಎದುರಾಗಲಾರಂಭಿಸಿತು. ಮಗನಿಗೆ ಬೇರೆಯವರು ಅಯ್ಯಪ್ಪನ ಶಾಪ ಬಡಿಸಿದ್ದಾರೆ ಎಂದರು. ಅವನಿಗೆ ಕಾಯಿಲೆ, ಗಂಭೀರ ಅಪಘಾತ. ಈ ವಿಚಾರವು ಅಕ್ಕಪಕ್ಕದ ಊರಿಗೆ ಹಬ್ಬಿ ಅಯ್ಯಪ್ಪನ ಶಾಪ ಎಂದು ಹೆಸರಿನಿಂದ ಹೆದರಿಕೆಯ ಭಾವನೆ ಬೆಳೆಸಿದರು. ಮಾಲಿಕಾಪುರಂ ದೇವಿಯು ಇಂದು ಕೂಡ ಅಯ್ಯಪ್ಪನ ಮುಂದೆ ಧ್ಯಾನಿಸುತ್ತಿದ್ದಾಳೆ. ಜನಗಳ ನಂಬಿಕೆಯ ಪ್ರಕಾರ ಒಂದು ದಿನ ಮಹಿಳೆಯರು ಪೂಜೆ ನಿಲ್ಲಿಸಿದರೆ ಅಯ್ಯಪ್ಪ ಅವಳ ಕೈಹಿಡಿದು ವಿವಾಹಕ್ಕೆ ಹೆಜ್ಜೆ ಹಾಕುತ್ತಾನೆ. ಈ ದೇವಾಲಯಕ್ಕೆ ಮಹಿಳೆಯರು ಹೋಗೋಕೆ ನಿಷೇಧವಿದೆ ಎಂದರು. ಇದು ದೇವರ ಶಕ್ತಿ ಅಥವಾ ಶಾಪದಿಂದ ಹೊರತು ವ್ರತಶುದ್ಧಿಯ ಸ್ಥಿತಿಗೆ ನೀಡಿದ ಗೌರವ ಎಂದು ಕೆಲವರು ಹೇಳುತ್ತಾರೆ. ಹೆಣ್ಣು ಮಕ್ಕಳನ್ನು ಅಪಮಾನ ಮಾಡುವುದು ಇಲ್ಲ. ಅಯ್ಯಪ್ಪನ ಬ್ರಹ್ಮಚರ್ಯ ತಪಸ್ಸಿಗೆ ಶ್ರದ್ಧೆಯ ನೋಟವೇ ಈ ನಿಯಮವಾಗಿದೆ. ಈ ದೇವಾಲಯದ ಪವಿತ್ರತೆಗೆ ಲಕ್ಷಾಂತರ ಜನರು ಶ್ರದ್ಧೆಯಿಂದ ಭಾಗಿಯಾಗುತ್ತಾರೆ. ನಂಬಿಕೆ, ಶಕ್ತಿ ಮತ್ತು ತಪಸ್ಸು ಇವು ಒಂದಾಗಿದ್ದಾಗ ದೇವರ ಕೃಪೆ ಸ್ವತಃ ಬಂದು ಮನುಷ್ಯನ ಬದುಕನ್ನು ಬದಲಾಯಿಸುತ್ತದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಹೇಗಿತ್ತು ಅಂತ ಎಲ್ಲರೂ ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ನೋಟಿಫಿಕೇಷನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿಬಿಡಿ. ನೀವು ಶ್ರದ್ಧೆಯಿಂದ ಅಯ್ಯಪ್ಪನಿಗೆ ವ್ರತ ಮಾಡಿಕೊಂಡಿದ್ದೀರಾ? ನಿಮ್ಮ ಅನುಭವಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಮತ್ತೊಬ್ಬರಿಗೆ ಧೈರ್ಯ, ಭಕ್ತಿ ಬರಲಿ. ಈ ವಿಡಿಯೋವನ್ನು ಅತಿ ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.